अपने आप को Hindu कहते हैं वो चौबीस घंटा हिंसा, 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 नफरत, नफरत, नफरत।
ಇತ್ತೀಚೆಗೆ ಸಂಸತ್ ಅಧಿವೇಶನದಲ್ಲಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹಾಗೂ Hindu ಧರ್ಮದ ಬಗ್ಗೆ, Hindu ದೇವರ ಬಗ್ಗೆ ಮಾತನಾಡಿದರು. ಈ ವೇಳೆ Hindu ಧರ್ಮ ಹಾಗೂ ದೇವರ ಬಗ್ಗೆ ರಾಹುಲ್ ಗಾಂಧಿ ಅಪಮಾನ ಮಾಡಿದ್ದಾರೆ ಅಂತ ಮೋದಿ ಸೇರಿದ ಹಾಗೆ ಬಿಜೆಪಿ ನಾಯಕರು ಆರೋಪ ಮಾಡಿದ್ರು. ಈಗ ರಾಹುಲ್ ಗಾಂಧಿಯವರ ಫೋಟೋವನ್ನ ದೇಗುಲದ ಡೋರ್ ಮ್ಯಾಟ್ಗೆ ಬಳಸಲಾಗಿದೆ. ದೇವಸ್ಥಾನಕ್ಕೆ ಬರೋ ಭಕ್ತರು Rahul Gandhi Photo ಇರೋ Door Mat ಮೆಟ್ಕೊಂಡು ದೇಗುಲಕ್ಕೆ ಪ್ರವೇಶ ಮಾಡ್ತಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಮಹಾರಾಷ್ಟ್ರದ ದೇಗುಲವೊಂದರಲ್ಲಿ ಈ ರೀತಿಯ ಮ್ಯಾಟ್ ಬಳಸಲಾಗಿದೆ ಅಂತ ಹೇಳಲಾಗ್ತಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ದೇವಸ್ಥಾನದ ಡೋರ್ ಮ್ಯಾಟ್ನಲ್ಲಿ Rahul Gandhi Photo ಇದ್ದು ಅದನ್ನ ತುಳಿದುಕೊಂಡೇ ಭಕ್ತರು ದೇವಸ್ಥಾನ ಪ್ರವೇಶ ಮಾಡ್ತಾ ಇರೋದು ವಿಡಿಯೋದಲ್ಲಿ ಕಾಣಿಸುತ್ತೆ. Door Mat ಮೇಲೆ ರಾಹುಲ್ ಗಾಂಧಿ ಅವರ ಚಿತ್ರದ ಜೊತೆಗೆ ಬರಹವೊಂದನ್ನ ಬರೆಯಲಾಗಿದೆ. ಹಿಂದೂಗಳನ್ನ ಹಿಂಸಾತ್ಮಕ ಅಂತ ಹೇಳೋದಕ್ಕೆ ಮತ್ತು ದೌರ್ಜನ್ಯ ಎಸಗೋದಕ್ಕೆ ನಿಮಗೆಷ್ಟು ಧೈರ್ಯ ಅಂತ ಆ ಮ್ಯಾಟ್ನಲ್ಲಿ ಬರೆಯಲಾಗಿದೆ. ಅಂದ್ಹಾಗೆ ಈ ವಿಡಿಯೋ ಅಸಲಿಯೋ ನಕಲಿಯೋ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ನಿಜವಾಗ್ಲೂ ಮಹಾರಾಷ್ಟ್ರದ ದೇಗುಲವೊಂದರಲ್ಲಿ ಡೋರ್ ಮ್ಯಾಟ್ಗೆ Rahul Gandhi Photo ಬಳಸಲಾಗಿದ್ಯಾ ಅಥವಾ ಇದು ಫೇಕ್ ವಿಡಿಯೋನಾ ಅನ್ನೋದು ಕನ್ಫರ್ಮ್ ಆಗಿಲ್ಲ. ಆದರೆ ಬಿಜೆಪಿಯ ವಿಷ್ಣು ರೆಡ್ಡಿ ಸೇರಿದ ಹಾಗೆ ಅನೇಕ ನಾಯಕರು ಈ ವಿಡಿಯೋವನ್ನ ಟ್ವಿಟರ್ನಲ್ಲಿ ಶೇರ್ ಮಾಡಿದ್ದಾರೆ. ರಾಹುಲ್ ಗಾಂಧಿಯ ವಿರುದ್ಧ ದೇವಾಲಯದ ಸಾಂಕೇತಿಕ ಪ್ರತಿಭಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನೆಟ್ಟಿಗರು ಮಿಶ್ರ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ರಾಜಕೀಯ ಸಂವಾದದ ಸೌಹಾರ್ದತೆಯನ್ನ ಹಾಳು ಮಾಡುತ್ತೆ ಅಂತ ಕೆಲವರು ವಾದ ಮಾಡ್ತಾ ಇದ್ರೆ, ಇನ್ ಕೆಲವರು ರಾಹುಲ್ ಗಾಂಧಿ Hindu ವಿರೋಧಿ ಹೇಳಿಕೆಗೆ ಇದು ಸರಿಯಾಗೇ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಇದ್ಯಾಕೋ ಸ್ವಲ್ಪ ಅತಿರೇಕ ಅನ್ನಿಸ್ತಾ ಇಲ್ವಾ?